ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ನಮ್ಮ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹೀಗೆ ಪ್ರತಿಯೊಂದು ಕ್ಷೇತ್ರದ ಮೇಲೆ ಬೆಳಕು ಚೆಲ್ಲುವ ಕಾರ್ಯಕ್ರಮವಿದು ಸಂಸ್ಕೃತಿ ಸಂಭ್ರಮ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಸ್ವತಂತ್ರ ಸಂಗ್ರಾಮದಲ್ಲಿ ಬೆಳಗಾವಿ ಜಿಲ್ಲೆ ಮತ್ತು ಕಿತ್ತೂರಿನ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಕುರಿತು ಮಾಹಿತಿಯನ್ನ ಹಂಚಿಕೊಳ್ಳಲಿದ್ದಾರೆ ನಿವೃತ್ತ ತಹಶೀಲ್ದಾರರು, ನಾಟಕಕಾರರು ಮತ್ತು ಐತಿಹಾಸಿಕ ಕಾದಂಬರಿಕಾರರಾದ ಶ್ರೀ ಯ. ರು. ಪಾಟೀಲ್ ಅವರು.
ಆತ್ಮೀಯರೇ, ಇವತ್ತಿನ ಒಂದು ಕಾರ್ಯಕ್ರಮದ ಉದ್ದೇಶ ಬೆಳಗಾವಿ ಜಿಲ್ಲೆಗೆ ಸ್ವಾತಂತ್ರ್ಯದ ಕೊಡುಗೆ ಮತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮ. ಬೆಳಗಾವಿ ಜಿಲ್ಲೆಯ ಸ್ವಾತಂತ್ರ್ಯದ ಬಗ್ಗೆ, ಇಲ್ಲಿ ಇತಿಹಾಸದ ಬಗ್ಗೆ ಮತ್ತು ವಿಶೇಷವಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಕೇಂದ್ರ ಬಿಂದುವಾಗಿಟ್ಟುಕೊಂಡು ನಮ್ಮ ಮಹಿಳೆಯರು ಸ್ವಾತಂತ್ರ್ಯ ಸಲುವಾಗಿ ಯಾವ ರೀತಿ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಸಲ್ಲಿಸಿದ್ರು ಅಂತಕ್ಕಂಥ ಹತ್ತು ಹಲವಾರು ಸಂಗತಿಗಳನ್ನ ನಾನಿಲ್ಲಿ ಮಾತಾಡಬೇಕಾಗಿದೆ. ಮೊದಲನೇದಾಗಿ ಬೆಳಗಾವಿ ಜಿಲ್ಲೆಯ ಸ್ವಾತಂತ್ರ್ಯದ ಕೊಡುಗೆ. ಆತ್ಮೀಯರೇ, ಇತಿಹಾಸ ಮತ್ತು ಪರಂಪರೆ ಮೇಲ್ನೋಟಕ್ಕೆ ಒಂದೇ ಎಣಿಸಿದರೂ ಕೂಡ ಇತಿಹಾಸ ಬೇರೆ, ಪರಂಪರೆ ಬೇರೆ. ಒಂದು ಇತಿಹಾಸ, ಒಂದು ಘಟನೆ ನಡೆದ ಎಷ್ಟೋ ವರ್ಷಗಳ ನಂತರ, ಅದು ನೂರು ವರ್ಷ ಆಗ್ಬೋದು, ಸಾವಿರ ವರ್ಷ ಆಗ್ಬೋದು, ಆ ಇತಿಹಾಸ ಪರಂಪರೆ ಆಗೋದಕ್ಕೆ ಸಾಧ್ಯ. ಆದರೆ ಬೆಳಗಾವಿ ಜಿಲ್ಲೆಯ ಪ್ರಶ್ನೆ ಬಂದಾಗ ಇಲ್ಲಿ ಇತಿಹಾಸನೂ ಇದೆ, ಪರಂಪರೆಯೂ ಇದೆ. ಹದಿನಾರು ನೂರ ಇಪ್ಪತ್ತರಲ್ಲಿ ವೀರರಾಣಿ ಬೆಳವಡಿ ಮಲ್ಲಮ್ಮ ಛತ್ರಪತಿ ಶಿವಾಜಿಯ ಸೈನಿಕರನ್ನು ಸೋಲಿಸಿ ಛತ್ರಪತಿ ಶಿವಾಜಿಯ ಶಹಬ್ಬಾಸ್ಗಿರ ತೆಗೆದುಕೊಂಡು ನೀನು ನನ್ನ ಸಹೋದರಿ ಅಂತ ಒಂದು ಬಿರುದನ್ನು ಪಡಿತಕ್ಕಂಥ ಸಂದರ್ಭ ಅದು ಹದಿನಾರು ನೂರ ಇಪ್ಪತ್ತು. ಅದು ಒಂದು ಇತಿಹಾಸ. ಆ ಇತಿಹಾಸ ಪರಂಪರೆ ಆಗಬೇಕು ಅಂತ ಎರಡು ನೂರ ಇಪ್ಪತ್ತು ವರ್ಷಗಳ ನಂತರ ಹದಿನೆಂಟುನೂರ ಇಪ್ಪತ್ತ್ನಾಲ್ಕರಲ್ಲಿ ಕಿತ್ತೂರಿನಲ್ಲಿರ್ತಕ್ಕಂಥ ಒಂದು ಸ್ವಾತಂತ್ರ್ಯಕ್ಕೆ ನಡೆದಿರತಕ್ಕಂಥ ಒಂದು ಹೋರಾಟ. ಸೂರ್ಯನೇ ಮುಳುಗಂಥ ಸಾಮ್ರಾಜ್ಯ ಬ್ರಿಟಿಷ್ ಸಾಮ್ರಾಜ್ಯ. ಬ್ರಿಟಿಷ್ ಸಾಮ್ರಾಜ್ಯಕ್ಕೂ ಮತ್ತು ಕಿತ್ತೂರು ಸಾಮ್ರಾಜ್ಯಕ್ಕೂ ನಾವು ಹೋಲಿಕೆ ಮಾಡಿ ನೋಡಿದಾಗ ಒಂದು ಗುಬ್ಬಿ ಗೂಡಿದ್ದಂಗೆ ಅದು. ಕಿತ್ತೂರು ಅಂದ್ರೆ ಏನದು? ಒಂದು ಗುಬ್ಬಿ ಗೂಡಿದ್ದಂಗೆ ಅದು. ಅದು ದೊಡ್ಡ ಸಾಮ್ರಾಜ್ಯ ಅದು. ಆದ್ರೆ ಒಂದು ಗುಬ್ಬಿ ಗೂಡಿನಂಥ ಒಂದು ದೆಸಗತಿಯನ್ನು ತಗಣಿ ತಿಕ್ಕಿದಂಗೆ ತಿಕ್ಬೋದು ಬ್ರಿಟಿಷರು. ಆದ್ರೆ ಆಗಲಿಲ್ಲ ಅದು. ಯಾಕೆ ಆಗಲಿಲ್ಲ ಅಂತಂದ್ರೆ ಇಲ್ಲಿರ್ತಕ್ಕಂಥ ನೆಲದ ಪ್ರೇಮಿಗಳು, ವೀರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಬಂಟರು ಇರ್ಬೋದು, ಮಂತ್ರಿಗಳಾಗಿರ್ತಕ್ಕಂಥ ಮಂತ್ರಿ ಮಲ್ಲಪ್ಪನವರು ಇರ್ಬೋದು, ಸರ್ದಾರ್ ಗುರುಸಿದ್ದಪ್ಪನವ್ರು ಇರ್ಬೋದು, ವೀರಪ್ಪ ಅವರಾಜಿ ವೀರಪ್ಪನವ್ರು ಇರ್ಬೋದು. ಅದೇ ರೀತಿ ತಮಗೆಲ್ಲ ಗೊತ್ತಿದೆ ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪ, ಇವರೆಲ್ಲ ಏನೈತಲ್ಲ ತಮ್ಮ ನೆಲದ ಸಲುವಾಗಿ ತಮ್ಮ ಜೀವವನ್ನು ಕೊಡಲು ಸಿದ್ಧರಾಗಿದ್ದರು. ಇದು ಬ್ರಿಟಿಷರಿಗೆ ಗೊತ್ತಿರ್ತದೆ. ಅಮಟೂರು ಬಾಳಪ್ಪ ಅಂತಕ್ಕಂಥ ಒಬ್ಬ ದೇಶ ಪ್ರೇಮಿ ಯಾವ ರೀತಿಯಾಗಿ ಹೋರಾಟದ ಮುಂಚೂಣಿ ಸ್ಥಾನದಲ್ಲಿ ಇದ್ದ ಅಂತಂದ್ರೆ ಯಾವುದಕ್ಕೂ ಇನ್ನು ಹಿಂದೆ ಮುಂದೆ ನೋಡ್ತಿರ್ಕಿಲ್ಲ ಅವ್ನು. ಬಂದೂಕ್ ತೊಗೊಂಡು ಗುರಿಗೆ ಗುಂಟು ಹೊಡೆದಪ್ಪ ಅಂತಂದ್ರೆ ಖುಷಿ ಹಾಕಿರ್ಕಿಲ್ಲ ಅದು. ಅಂಥ ಶೂರರನ್ನು ಒಳಗೊಂಡಿರ್ತಕ್ಕಂಥ ಕಿತ್ತೂರು ಸಂಸ್ಥಾನದ ಬಗ್ಗೆ ಈ ಹೋರಾಟದ ಪ್ರಶ್ನೆ ಬಂದಾಗ ಚೆನ್ನಮ್ಮನನ್ನು ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಇನ್ನೊಂದು ಮಾತು ಹೇಳಬೇಕು ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಯಾವುದೇ ರಾಣಿಯರು, ಉಳ್ಳಾಳದ ಅಬ್ಬಕ್ಕ ಇರ್ಬೋದು, ಹೊನ್ನಾವರದ ಚೆನ್ನಭೈರಾದೇವಿ ಇರ್ಬೋದು, ಕೆಳದಿ ಚೆನ್ನಮ್ಮ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ಈ ಎಲ್ಲ ಹೋರಾಟ ಮಾಡಿರ್ತಕ್ಕಂಥ ರಾಣಿಯರು ತಮ್ಮ ನೆಲವನ್ನು ವಿಸ್ತಾರ ಮಾಡಬೇಕು, ಬೇರೆಯವರ ನೆಲವನ್ನು ಕಬಳಿಸಬೇಕು ಅಂತಕ್ಕಂಥ ಆಸೆಯಿಂದ ಎಂದೂ ಅವರು ಹೋರಾಟವನ್ನು ಮಾಡಿದವರಲ್ಲ. ಕೇವಲ ತಮ್ಮ ತಾಯಿ ನೆಲವನ್ನು ಕಾಪಾಡಿಕೊಳ್ಳಬೇಕು ಅಷ್ಟೇ ಅವ್ರ ಉದ್ದೇಶ. ಅದು ಬೇರೆ ನಮಗೇನೂ ಬೇಡ, ನಮ್ಮ ರಾಜ್ಯ ನಮ್ಮ ದೇಶಗತಿ ನಮ್ಮಷ್ಟು ನಮ್ಮ ಕೈಯಾಗಿದ್ರೆ ಸಾಕಂತಿದ್ರು ಅವರು. ಯಾವುದೇ ರೀತಿ ದುರಾಸೆಯ ರಾಣಿಯರು ಅಲ್ಲಿ ಅವರು. ಅದೇ ರೀತಿಯಾಗಿ ಇದನ್ನು ಮನಗಂಡಿರ್ತಕ್ಕಂಥ ಕಿತ್ತೂರಿನ ಎಲ್ಲ ಬಂಟರು ಕೂಡ ವೀರಾಣಿ ಕಿತ್ತೂರು ಚೆನ್ನಮ್ಮನಿಗೆ ಕೈಗೂಡಿಸಿದ್ರು ಅನ್ನೋದು ಬಹಳ ಮಹತ್ವದ ಸಂಗತಿ. ಹದಿನಾರು ನೂರ ಇಪ್ಪತ್ತರಲ್ಲಿಯೂ ಕೂಡ ಅದೇ ಆಗಿತ್ತು. ಬೆಳವಡಿ ಮಲ್ಲಮ್ಮ ಮತ್ತು ಛತ್ರಪತಿ ಶಿವಾಜಿ ನಡೆದಿರ್ತಕ್ಕಂಥ ಯುದ್ಧ ನಂತರ ಎರಡು ನೂರು ವರ್ಷಗಳ ನಂತರ ಕಿತ್ತೂರು ಚೆನ್ನಮ್ಮದ ಘಟನೆ ನಡೀತದೆ. ಸ್ವಾತಂತ್ರ್ಯದ ಒಂದು ಉಗ್ರವಾಗಿರ್ತಕ್ಕಂಥ ಹೋರಾಟ. ಎರಡು ಯುದ್ಧಗಳಾಗ್ತಾವೆ ಇಲ್ಲಿ. ಮೊದಲೇ ಯುದ್ಧದಾಗ ಗೆದ್ದಿತಾರೆ, ಅಮಟರು ಭಾಳ ಗುಂಡು ಹಿಡಿತಾನೆ. ಮುಂದೆ ಎರಡನೇ ಯುದ್ಧದಾಗ ಸೋಲ್ತಾರೆ, ಆ ವಿಷಯ ಬೇರೆ. ನಮ್ಮವರು ನಮ್ಮ ಮೋಸ ಮಾಡ್ತಾರೆ, ಅದನ್ನು ಏನು ಮಾಡೋಕ್ಕಾಗೋಲ್ಲ. ಒಟ್ಟಾರೆ ಏನಂತಲ್ಲ ಎರಡನೇ ಯುದ್ಧದಲ್ಲಿ ಸೋಲ್ತಾರೆ, ಕಾರಾಗೃಹ ಪಾಲಾಗ್ತಾರೆ, ಆ ಪ್ರಶ್ನೆ ಬೇರೆ. ಆದ ನಂತರ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಕಿತ್ತೂರಿನ ಈ ಇತಿಹಾಸ ಅದು ಪರಂಪರೆ ಆಗಿದ್ದು ಅಂದ್ರೆ ಬರೋಬ್ಬರಿ ಒಂದು ನೂರು ವರ್ಷಗಳ ನಂತರ. ಅದು ಯಾವಾಗ ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮೂವತ್ತೊಂಬತ್ತನೇ ಕಾಂಗ್ರೆಸ್ ಅಧಿವೇಶನ ನಡೆಯಿತು. ಆ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧೀಜಿಯವರು ವಹಿಸಿದರು. ಅದು ಒಂದು ಇತಿಹಾಸ. ಯಾಕೆ ಇತಿಹಾಸ ಅಂತಂದ್ರೆ ಅವರು ಆ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದು ಮೊಟ್ಟ ಮೊದಲ, ಕೊನೆಯದು ಅದ. ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ಸಾಕಷ್ಟು ಪುಸ್ತಕ ಬಂದ ಓದ್ಬೇಕು ನೀವು. ಅವನ್ನೆಲ್ಲ ನೋಡಿದಾಗ ಏನಂತಲ್ಲ, ಆ ಒಂದು ಎಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಅಧಿವೇಶನ ಅನ್ನೋದು ನಿಮ್ಗೆ ಮನಗಾಣೋದಕ್ಕೆ ಸಾಧ್ಯ ಇದೆ. ಅದೇನತ್ತಲ್ಲ ಅವಾಗದು ಕಿತ್ತೂರಿನ ಇತಿಹಾಸ ಇಲ್ಲಿ ಪರಂಪರೆ ಆಯ್ತದು. ಆ ದುರ್ದೈವದ ಸಂಗತಿ ಏನು ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಏನು ಐತಿಹಾಸಿಕ ಅಧಿವೇಶನ ನಡೀತಿ, ಮುಂದೆ ಏನಂತಾರೆ ಇತಿಹಾಸ ಅಷ್ಟೇ ಉಳೀತಿ, ತದನಂತರ ಪರಂಪರೆ ಆಗಿದ್ದು ಅಷ್ಟಕ್ಕಷ್ಟೆ. ಅದು ಮುಂದೆ ಏನೈತಲ್ಲ ಅಲ್ಲಿಗೆ ಅದು ಆಂದೋಲನ ಇರ್ಬೋದು, ಹೋರಾಟಗಾರರಿರ್ಬೋದು, ಈ ನಡೆಯುವ ಮುಖಾಂತರ ಏನೈತಲ್ಲ ನಮ್ಮದು ಮತ್ತೆ ಪರಂಪರೆ ಆಗಲಿ ಇತಿಹಾಸ ಆಗಲಿ ಸೃಷ್ಟಿಯಾಗಿಲ್ಲ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಬೆಳಗಾವಿ ಜಿಲ್ಲೆ ಆಳಿರ್ತಕ್ಕಂಥ ರಾಣಿಯವರು ಒಟ್ಟು ಆರು ಜನ. ಕಿತ್ತೂರು ಚೆನ್ನಮ್ಮ ಕಿತ್ತೂರಿನ ಮೂರನೇ ರಾಣಿ, ಕಿತ್ತೂರಿನ ಮೊದಲನೇ ರಾಣಿ ರಾಣಿ ಮಲ್ಲಮ್ಮ, ಎರಡನೇ ರಾಣಿ ರುದ್ರಮ್ಮ, ಮೂರನೇ ರಾಣಿ ಚೆನ್ನಮ್ಮ. ಅದಕ್ಕಿಂತ ಮುಂಚೆ ಈಗಾಗಲೇ ಹೇಳಿದಂಗೆ ಬೆಳವಡಿ ಮಲ್ಲಮ್ಮ, ತದನಂತರ ಸಿರಸಂಗಿ ಸಂಸ್ಥಾನದಲ್ಲಿ ಕೂಡ ಚೆನ್ನಮ್ಮ ಅಂತಕ್ಕಂಥ ಇದೇ ಹೆಸರಿನ ಒಬ್ಬ ರಾಣಿ ಇರ್ತಾರೆ. ತದನಂತರ ಹುಕ್ಕೇರಿ ತಾಲೂಕಿನ ಒಂಟಮೂರಿ ರಾಣಿ ನಾಗಮ್ಮ ಅಂತ ಹೇಳ್ತಾರೆ. ಒಟ್ಟು ಆರು ಜನ ಏನತ್ತಲ್ಲ ನಮ್ಮ ಬೆಳಗಾವಿ ಜಿಲ್ಲೆನ ಆಳಿದರು. ಇನ್ನು ಅದೇ ರೀತಿಯಾಗಿ ಮತ್ತು ನಾವು ಅಧಿವೇಶನಕ್ಕೆ ಬರ್ತೇವೆ. ಕಾಂಗ್ರೆಸ್ ಅಧಿವೇಶನ ಏನಿದೆಯಲ್ಲ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಆದ ನಂತರ ಆ ಅಧಿವೇಶನ ಏನಿದೆಯಲ್ಲ ಮುಂದೆ ನಮ್ಮ ಬೆಳಗಾವಿಯಲ್ಲಿ ನಡೀತಕ್ಕಂಥ ಎಲ್ಲ ಅಧಿವೇಶನಗಳು ಒಂದು ಗಟ್ಟಿಯಾಗಿರ್ತಕ್ಕಂಥ ಬುನಾದಿಯನ್ನು ಹಾಕ್ತು ಅನ್ನೋದು ಭಾಳ ಮಹತ್ವದ ಸಂಗತಿ. ತದನಂತರ ನಡೆದಿರ್ತಕ್ಕಂಥ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇರ್ಬೋದು, ಶರಣ ಸಾಹಿತ್ಯ ಸಮ್ಮೇಳನ ಇರ್ಬೋದು, ವಿಶ್ವ ಕನ್ನಡ ಸಮ್ಮೇಳನ ಇರ್ಬೋದು, ಆ ಎಲ್ಲ ಸಮ್ಮೇಳನಗಳನ್ನು ಅಚ್ಚುಕಟ್ಟಾಗಿ ಏರ್ಪಡಿಸುವ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ಸೂತ್ರ ಏನು ಅಂತಂದ್ರೆ ನಮ್ಮ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಈ ಕಾಂಗ್ರೆಸ್ ಅಧಿವೇಶನ ಅಂತ ಹೇಳಿದ್ರೆ ಅಡ್ಡಿಯಿಲ್ಲ. ಕೇವಲ ಇತಿ ಇತಿಹಾಸ ದೃಷ್ಟಿಯಿಂದ ನಾವು ಭಾಳ ನೆನಪಿಡೋದು ಕೂಡ ಬಹಳ ಮಹತ್ವದ ಸಂಗತಿ. ಇನ್ನು ಅದೇ ರೀತಿಯಾಗಿ ಗಾಂಧೀಜಿಯವರು, ಇದು ಸ್ವಾತಂತ್ರ್ಯದ ಒಂದು ಚಾರಿತ್ರಿಕ ಘಟನೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಟ್ಟು ಅವರು ಹದಿನೈದು ಸಲ ಭೇಟಿ ಕೊಟ್ಟರು. ಹದಿನೈದರ ಪೈಕಿ ಏನಂತ ಆರು ಸಲ ಬೆಳಗಾವಿಗೆ ಬಂದರು ಅವರು. ಅವು ಯಾವ ಇಸ್ವಿ ಅಂತಂದ್ರೆ ಹತ್ತೊಂಬತ್ತು ನೂರ ಹದಿನಾರು, ಹತ್ತೊಂಬತ್ತು ನೂರ ಇಪ್ಪತ್ತು, ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು, ಹತ್ತೊಂಬತ್ತು ನೂರ ಇಪ್ಪತ್ತಾರು, ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕು, ಮೂವತ್ತೇಳು ಈ ಊರುಗಳಿಗೆ ಭೇಟಿ ಕೊಟ್ಟಿದ್ದು ಎಲ್ಲಿ ಅಂತ ಬೆಳಗಾವಿಗೆ ಮೂರು ಸಲ ಬಂದರು, ನಿಪ್ಪಾಣಿಗೆ ಎರಡು ಸಲ ಬಂದರು. ಅದೇ ರೀತಿ ಸೇಡ್ಬಾಳ್ ಮತ್ತು ಅಥಣಿ, ಮಂಗಸೂಳಿ, ಹುದಲಿ ಈ ಊರುಗಳಿಗೆ ಎರಡೆರಡು ಸಲ ಅವರು ಬಂದರು. ಅವರು ಈ ರೀತಿಯಾಗಿ ಭೇಟಿ ನೀಡಿರತಕ್ಕಂಥ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಈಗಾಗಲೇ ಹೇಳಿದಂಗೆ ಬೆಳಗಾವಿ ನಡೆದಿರ್ತಕ್ಕಂಥ ಅಧಿವೇಶನ ಬಹಳ ಮಹತ್ವದ್ದು. ತದನಂತರ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಮತ್ತೆ ಅವರು ನಿಪ್ಪಾಣಿ ಬಂದರು. ಅಲ್ಲಿ ನಿಪ್ಪಾಣಿಯಲ್ಲಿ ನಡೆದಿರ್ತಕ್ಕಂಥ ಖಾದಿ ಸಮ್ಮೇಳನ ಅದು ಕೂಡ ಏನಂತಲ್ಲ ದೇಶದ ಮೇಲೆ ತನ್ನದೇ ಆಗಿರ್ತಕ್ಕಂಥ ಒಂದು ಚಾರಿತ್ರಿಕ ಪ್ರಭಾವವನ್ನು ಬೀರಿರ್ತಕ್ಕಂಥ ಸಮ್ಮೇಳನ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಇಲ್ಲಿ ಮಹತ್ವದ ಘಟನೆ ಏನು ನಡೀತಿ ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಏನು ಗಾಂಧೀಜಿಯವರು ಬಂದ ಕಾಲ ಅಧಿವೇಶನ ನಡೆಸಿದ್ರಲ್ಲ, ಅವಾಗ ಇಡೀ ಜಿಲ್ಲೆಯಾದ್ಯಂತ ಸ್ವಾತಂತ್ರ್ಯ ಚಳವಳಿಯ ಒಂದು ಬಿರುಸಿನ ಚಳವಳಿ ಆರಂಭ ಆಯಿತು ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಹೋರಾಟ ಮಾಡಿದವರು ಸುಮಾರು ಎರಡು ಸಾವಿರದ ಎರಡುನೂರು, ಇದು ಹಿಂಡಲ್ಗಾ ಜೈಲಿನಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಪಟ್ಟಿಯ ಪ್ರಕಾರ ಎರಡು ಸಾವಿರದ ಎರಡುನೂರು ಏನಂತಲ್ಲ ಸ್ವಾತಂತ್ರ್ಯ ಯೋಧರು ಇದ್ದರು, ಜೀವಂತಿದ್ದರು. ಇನ್ನು ಕೆಲವು ಜನ ಏನಂತಲ್ಲ ಓಡಿ ಓಡಿ ಹೋಗಿರ್ತಾರೆ, ಆನಂತರ ಅವರು ಗುಪ್ತವಾಗಿ ಕಾರ್ಯಾಚರಣೆ ಮಾಡ್ತಿರ್ತಾರೆ. ಅದೇ ರೀತಿಯಾಗಿ ಏನಂತಲ್ಲ ಎಲ್ಲೆಲ್ಲೂ ಯಾವ್ಯಾವ ಊರು ವಿಕಾರ ಮಾ ಅವ್ರಿಗೆ ಸಿಕ್ಕಿಲ್ಲ. ಆದ್ರೆ ಸಿಕ್ಕಿರ್ತಕ್ಕಂಥ ದಾಖಲೆ ಪ್ರಕಾರ ಅಂತಲ್ಲ ಎರಡು ಸಾವಿರದ ಎರಡುನೂರು ಸ್ವಾತಂತ್ರ್ಯ ಯೋಧರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇದ್ದರು ಅನ್ನೋದು ಕೂಡ ದಾಖಲೆ ಪ್ರಕಾರ ಸಿಗ್ತಾ ಇದೆ. ಇವ್ರ ಪೈಕಿ ಒಂದಿಷ್ಟು ಹಿರಿಯರ ಬಗ್ಗೆ ಹೇಳಬೇಕು ಅಂತಂದ್ರೆ ಸರ್ವಶ್ರೀ ಆರ್ ಎಚ್ ಕುಲಕರ್ಣಿ ಅವರು, ಕಡಬಿ ಶಿವಾಪುರದ ಸಾತಪ್ಪ ಟೋಪಣ್ಣವರು. ಸಾತಪ್ಪ ಟೋಪಣ್ಣವ್ರ ಬಗ್ಗೆ ಒಂದು ವಿಷಯವನ್ನು ನಾವು ಇಲ್ಲಿ ಹೇಳಲೇಬೇಕು. ಏನು ಅಂತಂದ್ರೆ ಒಂದು ದಿವಸ ಅವರು ಧ್ವಜ ಹಿಡ್ಕೊಂಡು ರಸ್ತೆಯಲ್ಲಿ ಹೋಗ್ತಾ ಇದ್ರಂತ, ಅವ್ರ ಎದುರಿಗೆ ನಿಂತಿರ್ತಕ್ಕಂಥ ಸಾರ್ಜೆಂಟ್ ಅವ್ರ ಎದುರಿಗೆ ಪಿಸ್ತೂಲ್ ಹಿಡ್ಕೊಂಡು ನಿಂತ ಆ ಧ್ವಜ ಕೈ ಬಿಡ್ತೀವೋ ನೀನು ಗುಂಡು ಹಾಕ್ಲು ಅಂತ ಕೇಳಿದಾಗ ಆ ಸಾತಪ್ಪ ಏನದಲ್ಲ, ಸಾತಪ್ಪ ಟೋಬಣ್ಣವ್ರ, ನಾ ಯಾವುದೇ ಪರಿಸ್ಥಿತಿಯಲ್ಲಿ ಅಂತಲ್ಲ ಈ ಜೆಂಡಾನ ಕೈ ಬಿಡುವುದಿಲ್ಲ ಅಂದಾಗ ಅವರು ಅವನ ಎದೆಗೆ ಗುಂಡು ಹೊಡಿತಾರೆ. ಆ ಧ್ವಜ ಮಾತು ಕೈಯಾಗ ಗಟ್ಟಿಯಾಗಿ ಇರ್ತೈತಿ, ಅವನ ಜೀವ ಹೊಕ್ಕತಿ, ಜೀವ ಹೋದರೂ ಕೂಡಿ ಅಂತಲ್ಲ ಅವ ಧ್ವಜ ಕೈ ಬಿಡುವುದಿಲ್ಲ. ಇಂಥ ಅದ್ಭುತವಾಗಿರ್ತಕ್ಕಂಥ ಸ್ವಾತಂತ್ರ್ಯ ಯೋಧರನ್ನು ಪಡೆದಿರತಕ್ಕಂಥ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ. ಅದೇ ರೀತಿಯಾಗಿ ಮಹಾದೇವ್ ಪಟ್ಟಣ್ರವರು, ಈ ಸದ್ಯಕ್ಕೆ ನಮ್ಮ ಶಾಸಕರದಾರ ಅವ್ರ ತಂದೆಯವರು, ವೆಂಕಟರೆಡ್ಡಿ ಹುಲಿಯವರು, ಸವದತ್ತಿ ತಾಲೂಕಿನವರು, ಅಣ್ಣು ಗುರುಜಿಯವರು, ಶಂಕರ ಪದಕಿಯವರು, ಪದ್ಮರಾಜ್ ಬೋಗಾರವರು, ಬಸಪ್ಪ ಸಿದ್ನಾಳ್ ಅವರು, ಇದೇ ರೀತಿ ಪಟ್ಟಿಯನ್ನು ನಾವು ಬಳಸ್ಬೋದು. ಒಟ್ಟು ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಶ್ರಮಿಸಿದವರು ಸುಮಾರು ಎರಡು ಸಾವಿರದ ಎರಡುನೂರು ಜನ. ಈ ಪೈಕಿ ಮಹಿಳೆಯರು, ಮಹಿಳೆಯರ ಬಗ್ಗೆ ಹೇಳಬೇಕು ಅಂತಂದ್ರೆ ವಿಶೇಷವಾಗಿರ್ತಕ್ಕಂಥ ಒಂದು ಮೂರು ಮಂದಿ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ನಿಪ್ಪಾಣಿ ತಾಲೂಕಿನ ಬೆನ್ನಾಡಿ ಅಂತಕ್ಕಂಥ ಗ್ರಾಮದಲ್ಲಿ ಹನಬರ್ ಕಾಶಮ್ಮ ಅಂತ ಏಕಾರು ಸ್ವಾತಂತ್ರ್ಯ ಯೋಧರು ಇದ್ದರು. ಆ ಸ್ವಾತಂತ್ರ್ಯ ಯೋಧೆಗೆ ಮದುವೆಯ ವಯಸ್ಸಿಗೆ ಬಂದಿರತಕ್ಕಂಥ ಒಬ್ಬ ಮಗ ಮಗ ಇದ್ದ. ಆ ಓಣ್ಯಾನ ಮಂದಿ ಏನಂತಾರೆ, ನಿನ್ನ ಮಗ ಲಗ್ನ ಮಾಡಂತ ಹೇಳ್ತಾರೆ ಅವರು. ಅವಾಗ ಕಾಶಮ್ಮ ಹೇಳ್ತಾಳೆ, ಸ್ವಾತಂತ್ರ್ಯ ಸಿಗು ಮಠ ನೀನು ಲಗ್ನ ಮಾಡೋಲ್ಲ ಅಂದ್ಬಿಡ್ತಾಳೆ. ನೋಡ್ರಿ ಹಂಗೈತಿ, ನೀವು ಕೇಳಿರನ್ನ ಮೊದಲು ಮಾಡಂತಾರೆ. ಅದಕ್ಕೆ ಅವೇನು ಮಾಡ್ತಾನೆ, ಅವ ಏನು ಮಾಡ್ತಾನೆ, ಗಂಡು ಮಗ ತಾಯಿ ಮಾತು ನಡೆಸ್ಕೊಡ್ಬೇಕು ಅಂತ ತನ್ನ ವಯಸ್ಸಿನ ಒಂದು ತಂಡವನ್ನು ಕಟ್ಕೊಂಡ್ಕಾರ ಬ್ರಿಟಿಷರ ವಿರುದ್ಧ ಹೋರಾಟ ಚಾಲೂ ಮಾಡ್ತಾನೆ ನಾವು. ಆ ಹೋರಾಟ ಮಾಡ್ತಕ್ಕಂಥ ಗುಪ್ತ ಸ್ಥಳದಲ್ಲಿದ್ದಾಗ ಆ ತಾಯಿ ಕಾಶಮ್ಮ ಆ ಎಲ್ಲ ತಂಡದ ಸದಸ್ಯರು ಕೂಡ ಊಟ ನೀರು ಕೊಡ್ತಿರ್ತಾರೆ. ಆ ಸುಳುವನ್ನು ಕಂಡು ಹಿಡಿಯತಕ್ಕಂಥ ಪೊಲೀಸರು ಆಕೆನ ಪೊಲೀಸ್ ಠಾಣೆಗೆ ಕರೆಸಿ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟರು ಕೂಡ ಒಂದೇ ಮಾತು ಹೇಳ್ತಾರೆ, ನೀವು ನನ್ನ ಜೀವ ತೆಗೆರು ಜಿಗಿದ್ರು ನನ್ನ ಜೀವವನ್ನು ತೆಗೆರು ತಯಾರಿದೆ ನಾನು, ಆ ನನ್ನ ಮಗ ಎಲ್ಲಿದೆ ಅಂತ ನಾನು ಹೇಳೋದಿಲ್ಲ ಅಂತ ಹೇಳ್ತಾರೆ. ಮುಂದೆ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಬರ್ತೈತಿ, ಜೆಂಡ ಹಾರಿಸ್ತಾರೆ, ಜನಗಣಮನ ಹಾಡ್ತಾರೆ, ಆ ಜೆಂಡ ಕೆಳಗೆ ಆ ಹುಡುಗ ಲಗ್ನ ಆಕೈತಿ. ಇದು ಏನಂತಾರೆ ವಿಶಿಷ್ಟವಾಗಿರ್ತಕ್ಕಂಥ ಸಂಗತಿ ಅದು. ಇನ್ನು ಎರಡನೇದಾಗಿ ಗೋಕಾಕದಲ್ಲಿರ್ತಕ್ಕಂಥ ಪಾರವ್ವ ಅಂತಕ್ಕಂಥ ವ್ಯಕ್ತಿ, ಆ ಪಾರಮ್ಮ ಅಂತಕ್ಕಂಥ ವ್ಯಕ್ತಿ ಒಂದು ದಿವಸ ರಸ್ತೆಯಲ್ಲಿ ಹೋಗ್ತಕ್ಕಂಥ ಸಂದರ್ಭದೊಳಗೆ ಒಂದು ನಾಲ್ಕೈದು ಹುಡುಗರು ಕೈಯಲ್ಲಿ ರಾಷ್ಟ್ರಧ್ವಜ ಹಿಡ್ಕೊಂಡಿರ್ತಾರೆ. ಆದ್ರೆ ಅವರು ಅದನ್ನು ಅಲ್ಲಿ ಸರ್ಕಾರಿ ಕಟ್ಟಡದ ಮೇಲೆ ಅದನ್ನು ಹಾರಿಸ್ಬೇಕಾಗಿರ್ತದೆ. ಆದ್ರೆ ಅಲ್ಲಿ ಏಳೆಂಟು ಮಂದಿ ಪೊಲೀಸರು ಇರ್ತಾರೆ ಇಲ್ಲಿ. ಅವರು ಹುಡುಗರು ಹೆದರ್ತಿರ್ತಾರೆ, ಅವರು ಈ ಮಾ ಮ್ಯಾಗ ಹೋದ ಗುಂಡು ಹೊಡಿತಾರಲ್ಲ, ಹಿಡ್ಕೊಂಡು ಹೋಗ್ತಾರಲ್ಲ ಅಂತ ಹೇಳ್ತಾರೆ. ಅವಾಗ ಪಾರಮ್ಮ ಏನು ಮಾಡ್ತಾಳೆ, ಬಂದ್ಕಾರ ಕೇಳ್ತಾಳೆ, ಕೇಳಿ ಏನು ಮಾಡಕತ್ತೀರಿ ಅಂತ ಕೇಳ್ತಾ ಈಗ. ಇಲ್ಲ ಈ ಜೆಂಡ ಹಾರಿಸ್ಬೇಕಾಗೈತಿ ಮತ್ತು ಇಲ್ಲಿ ಪೊಲೀಸರು ಅದಾರು ಅಂತ ಹೇಳ್ತಾರೆ. ತರಿಯೋನೇ ತರಿ ಅಂದಾಕೆ ನಾವು ತೋಡ್ ಕಸ್ಕೊಂಡ್ಕಾರ ಬೆಲೆ ಕಟ್ಟಡದ ಮ್ಯಾಗ ಹೋಗಿ ಜೆಂಡ ಹಾರಿಸ್ಬಿಡ್ತಾರೆ. ಅದನ್ನು ಆ ಕಟ್ಟಡ ಮ್ಯಾಗಿನ ಜೆಂಡ ಹಾರಿಸ್ತದ, ಅಲ್ಲೇ ಗುಂಡು ಹೊಡಿತಾರೆ ಆಕೆ. ಆಕೆ ಕೆಳಗೆ ಬಿದ್ದ ನಂತರ ಆಕೆ ಮತ್ತೆ ಏನೈತಿ ಉಪಚಾರ ಮಾಡಿ ಜೈಲಿಗೆ ಹಾಕ್ತಾರೆ ಆಕೆ. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಸಂಗತಿ ಏನಂತಂದ್ರೆ ಒಂದು ವಿಷಾದ ನಿಯಮ ಮಾತಿಲ್ಲಿ ಹೇಳ್ಬೇಕಾಗತ್ತೆ. ಏನಂತಂದ್ರೆ ಇದೇನ ಎರಡು ಸಾವಿರದ ಎರಡುನೂರು ಸ್ವಾತಂತ್ರ್ಯ ಯೋಧರು ಅದಾರ ಅಂತ ಹೇಳಿನಲ್ಲ, ಆ ಸ್ವಾತಂತ್ರ್ಯ ಯೋಧರಿಗೆ ಪಿಂಚಣಿ ಕೊಡ್ತಕ್ಕಂಥ ಒಂದು ಯೋಜನೆ ನಮ್ಮ ಸರ್ಕಾರದ ಆತ. ಆ ಪಿಂಚಣಿ ತೆಗೆದುಕೊಳ್ಳೋರು ಎಷ್ಟು ಅದಾರಪ್ಪ ಅಂದ್ರೆ ಮೂರು ಸಾವಿರದ ಐನೂರು ಮಂದಿ ಅದಾರ ಅವ್ರು. ಈ ಪಾರಮ್ಮನ್ನ ಒಬ್ಬರು ಪತ್ರಕರ್ತರು ಕೇಳ್ತಾರೆ, ಏನು ಮತ್ತು ಈ ಸ್ವಾತಂತ್ರ್ಯ ಬಂದ ನಂತರ ಏನು ನೀನು ಮತ್ತು ಸ್ವಾತಂತ್ರ್ಯ ಸಲ ಹೋರಾಟ ಮಾಡಿ ಜೈಲಿಗೆ ಹೋಗಿ ಬಂದು ನೀನು ಗುಂಡು ಹೊಡೆದಾರ, ಮತ್ತು ನೀ ಪಿಂಚಣಿ ತೊಗೊಂತೀಯ ಇಲ್ಲೋ ಅಂತ ಕೇಳ್ತಾರೆ ಅವ್ರು. ಅವಾಗ ಒಂದು ಮಾತು ಹೇಳ್ತಾರೆ, ನಾ ಯಾಕೆ ಪಿಂಚಣಿ ತೊಗೋಬೇಕು, ನಾ ಏನು ಸರ್ಕಾರಿ ನೌಕರಿ ಮಾಡಿಲ್ಲ, ಸರ್ಕಾರಿ ನೌಕರಿ ಮಾಡಿದವ್ರು ಪಿಂಚಣಿ ತೊಗೊತಾರೆ, ನಾ ಸ್ವಾತಂತ್ರ್ಯ ದೇಶ ಸಲುವಾಗಿ ನಾ ಕೆಲಸ ಮಾಡಿ ನಾ ಯಾಕೆ ಪಿಂಚಣಿ ತೊಗೋಬೇಕು ಅಂತಕ್ಕಂಥ ಒಂದು ಮಾತನ್ನು ಕೇಳ್ತಾರೆ. ಅದ್ಭುತವಾಗಿರ್ತಕ್ಕಂಥ ಮಾತು. ಆದ್ರೆ ನೋಡಿ ಲೆಕ್ಕ ನೋಡ್ರಿ, ಸುಮಾರು ಹದಿಮೂರು ನೂರು ಜನ ಒಕ್ಕಟ್ಟ ಪಿಂಚಣಿ ತೊಗೊಳೋರು ಒಂದು ಕಡೆ, ನಾ ಪಿಂಚಣಿ ತೊಗೋ ತಪ್ಪು ಅಂತ ಘಂಟಾಘೋಷ ಹೇಳ್ತಕ್ಕಂಥ ಮಹಿಳೆ ಇನ್ನೊಂದು ಕಡೆ. ಇನ್ನು ಈಗಾಗಲೇ ಒಂದು ಪ್ರಕಾರ ಹೇಳಿದ್ರು ಅವರು ನಾಗನೂರಿನ ನಾಗಮ್ಮನ ಬಗ್ಗೆ. ನಾಗನೂರಿನ ನಾಗಮ್ಮನ ತವರು ಮಣಿ ಕಿತ್ತೂರು, ಆಕಿನ ಕೊಟ್ಟಿದ್ದು ಏನಂದ್ರೆ ನಾಗನೂರ ರಾಜನಾಯಕರ ಮನೆ ಕೊಟ್ಟಿದ್ರು. ಅವಾಗ ಏನಂತಲ್ಲ ಗಾಂಧೀಜಿಯವ್ರು ಬಂದು ಹೋಗಿದ್ರು, ಸ್ವಾತಂತ್ರ್ಯ ಕಿಡಿ ಊರು ತುಂಬ ಹಬ್ಬಿತ್ತು. ಆ ಒಂದು ಪ್ರೇರಣೆಯಿಂದ ಏನು ಮಾಡ್ತಾಳೆ ಆಕೆ ನಾಗಮ್ಮ, ತನ್ನ ಮನೆಯಲ್ಲಿ ಒಂದು ಗಾಂಧಿ ಫೋಟೋ ಹಾಕಿರ್ತಾಳೆ. ಬೈಲಹೊಂಗಲದ ಅಸಿಸ್ಟೆಂಟ್ ಕಮಿಷನರ್ ಮಿಸ್ಟರ್ ವೆಲ್ಸ್ ಅಂತಕ್ಕಂಥ ವ್ಯಕ್ತಿ ಆ ಪುಂಡು ಕಂದಾಯವನ್ನು ವಸೂಲು ಮಾಡೋ ಸಲುವಾಗಿ ಆ ಊರಿಗೆ ಬಂದಿರ್ತಾನೆ. ನಾವು ಆ ಊರಿಗೆ ಬಂದ ಪುಂಡು ಕಂದಾಯ ವಸೂಲು ಮಾಡೋದು ಅಂತ ನಮ್ಮ ಕಂದಾಯ ಎಲ್ಲ ಯಾವ ರೀತಿ ಪದ್ಧತಿ ಐತಂದ್ರೆ ಮನೆ ಮನೆಗೆ ಹೋಗಿ ವಸೂಲು ಮಾಡಿಬಿಡೋದು. ಅವ್ರಿಗೆ ಕಂದಾಯ ಕೊಡೋಕೆ ದುಡ್ಡಿಲ್ಲ ಅಂತಂದ್ರೆ ಅವ್ರ ಮನ್ಯಾಗ ಏನೈತೆ ಎಲ್ಲ ಎತ್ಕೊಂಡು ಹೋಗ್ಬಿಡೋದು, ಹಂಡೆ ಇರಲಿ, ಕೊಡ ಇರಲಿ, ಬಂಗಾರ ಇರಲಿ, ಒಟ್ಟು ಎತ್ಕೊಂಡು ಹೋಗ್ಬಿಡೋದು. ಇದು ಪುಂಡು ಕಂದಾಯವನ್ನು ವಸೂಲು ಮಾಡತಕ್ಕಂಥ ಪದ್ಧತಿ ಅದು. ಅವಾಗ ಏನಂತಂದ್ರೆ ವೆಲ್ಸ್ ಅಂತಕ್ಕಂಥ ಅಸಿಸ್ಟೆಂಟ್ ಕಮಿಷನರು ಈ ನಾಗಮ್ಮನ ಮನೆಗೆ ಬಂದಾಗ ಆ ಗೋಡೆ ಮೇಲಿರ್ತಕ್ಕಂಥ ಫೋಟೋ ನೋಡಿ ಏನು ಮಾಡ್ತಾನೆ, ಅದ್ರ ಕೆಳಗೆ ಹಾಕ್ಕಾರ ಅದನ್ನು ಬೂಟ್ಗಾಲಿ ತಿಕ್ಕಿ ಬಿಡ್ತಾನೆ. ಅವಾಗ ನಾಗಮ್ಮ ಏನು ಮಾಡ್ತಾಳೆ, ಅಕ್ಷರಶಃ ನಾಗರಹಾವ ಬುಸುಗುಟ್ಟೆ ಏನು ಮಾಡ್ತಾಳೆ, ಚಪ್ಪಲಿ ತೊಗೊಂಡು ಹೊಡೆದು ಬಿಡ್ತಾಳೆ. ಆದ್ರೆ ಮುಂದೆ ಏನಾಗತ್ತೆ ಅಂದ್ರೆ ಅವ ಆ ಮುಂದಿನ ಮನೆಗೆ ವಸೂಲು ಮಾಡೋಕೆ ಹೋಗೋದೇ ಇಲ್ಲ. ಅವ ನೆಟ್ಟಗೆ ಆಫೀಸಿಗೆ ಬರ್ತಾನೆ. ಆಫೀಸಿಗೆ ಬಂದು ನಮ್ಮ ಬೆಳಗಾವಿ ಕಲೆಕ್ಟರ್ಗೆ ವರದಿ ಸಲ್ಲಿಸ್ತಾನೆ. ನಾವು ಏನು ವರದಿ ಸಲ್ಲಿಸ್ತಾನೆ ಅಂತಂದ್ರೆ, ಇನ್ನು ಮುಂದೆ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ನಾವು ಇಲ್ಲಿ ಇರೋದು ಸಾಧ್ಯ ಇಲ್ಲ, ಬ್ರಿಟಿಷರು ಸ್ವಾತಂತ್ರ್ಯವನ್ನು ಕೊಡದೆ ಗತಿ ಇಲ್ಲ. ಯಾಕಂತಂದ್ರೆ ಹಳ್ಳಿ ಹಳ್ಳಿಗಳಲ್ಲಿಯೂ ಕೂಡ ಜನ ಜಾಗೃತ ಆಗ್ಯಾರ, ನಾವೇನಂತಲ್ಲ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ಉಳಿದಿಲ್ಲ, ಎಲ್ಲಿ ಹೋದ್ರಿ ಅಂತಲ್ಲ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಕಿಮ್ಮತ್ತಿಲ್ಲ. ಅವೇಂತ ಅಂದ್ರೆ ಈ ವರದಿ ಯಾರ ಪ ಪರವಾಗಿ ಆತರ ಇದು ಸರ್ಕಾರ ವಿರುದ್ಧ ವರದಿ ಕೊಟ್ಟವ. ಇನ್ನು ನಾವು ಸರ್ಕಾರಿ ನೌಕರಿ ಮಾಡೋದು ಇಲ್ಲಿ ಕಠಿಣ ಭಾಳ ಆಕತಿ, ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಸ್ವಾತಂತ್ರ್ಯ ಹುಟ್ಟುಕೊಂಡಾರ. ಅಲ್ಲಿ ಏನಾಗತ್ತೆ ಅಂದ್ರೆ ಅವರು ಬ್ರಿಟಿಷ್ ಏನು ಮಾಡ್ತಾರೆ, ಅವನನ್ನು ಸಸ್ಪೆಂಡ್ ಮಾಡಿಬಿಡ್ತಾರೆ. ಅಲ್ಲಿ ನೋಡಿದ್ರೆ ಹೊಡೆಸ್ಕೊಂಬರ್ತಾನೆ, ಇಲ್ಲಿ ನೋಡಿದ್ರೆ ನೌಕರಿ ಕಳ್ಕೊತಾನೆ. ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ಅಂತಲ್ಲ ನೌಕರಿ ಮಾಡೋದು ಎಷ್ಟು ಕಠಿಣ ಇತ್ತು ಅನ್ನೋದು ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನು ಅದೇ ರೀತಿಯಾಗಿ ಮಹಿಳೆಯರ ಬಗ್ಗೆ ಏನಂತಲ್ಲ, ಸುಮಾರು ಮೂವತ್ತು ಜನ ಮಹಿಳೆಯರು ಎರಡು ಸಾವಿರದ ಎರಡುನೂರು ಸ್ವಾತಂತ್ರ್ಯದ ಪೈಕಿ ಅಂತಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನನಗೆ ಸಿಕ್ಕಿರ್ತಕ್ಕಂಥ ನನ್ನ ಶೋಧನೆ ಪ್ರಕಾರ ಸಿಕ್ಕಿದ್ದು ಮೂವತ್ತು ಜನ ಮಹಿಳೆಯರ. ಅದ್ರ ಬಗ್ಗೆ ಒಂದು ಲಿಸ್ಟು ಐತಿ, ಸ್ವಾತಂತ್ರ್ಯ ಚಳವಳಿ ಕನ್ನಡತಿಯರ ಕೊಡುಗೆ. ಇಷ್ಟೋ ಮಟ್ಟ ಏನು ಮಾತಾಡ್ತಾರೆ ಎಲ್ಲ ವಿವರವಾಗಿರ್ತಕ್ಕಂಥ ಕೃತಿ ಅದು, ಐದುನೂರು ಪುಟಗಳ ಕೃತಿ ಇದು. ಈ ಕೃತಿಯನ್ನು ನೀವು ಓದಿಬಿಟ್ರಿ ಅಂತಂದ್ರೆ ಬೆಳಗಾವಿ ಜಿಲ್ಲೆಯನ್ನು ಆಳಿರ್ತಕ್ಕಂಥ ಹದಿನೇಳು ಜನ ರಾಣಿಯರು, ಒಂದೂರ ನಲವತ್ತೈದು ಜನ ಸ್ವಾತಂತ್ರ್ಯ ಯೋಧೆಯರು, ಅವರ ಬಗ್ಗೆ ದೀರ್ಘವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊಂದಿರತಕ್ಕಂಥ ಪುಸ್ತಕ ಇದು. ಈ ಪುಸ್ತಕ ನೀವು ಬೇಕು ಅಂತಂದ್ರೆ, ನಿಮ್ಗೆ ತಿಳ್ಕೋಬೇಕು ಅಂತಕ್ಕಂಥ ಆಸಕ್ತಿ ಇತ್ತು ಅಂತಂದ್ರೆ ಸಪ್ನಾ ಬುಕ್ ಸ್ಟಾಲ್ದಾಗ ಈ ಪುಸ್ತಕ ಐತಿ, ಖರೀದಿ ಮಾಡ್ಬೋದು. ಇನ್ನು ಈ ಪುಸ್ತಕವನ್ನು ಬರೀಬೇಕಾದ್ರೆ ಏನು ಕಾರಣ ಅನ್ನೋದು ಕೂಡ ಇಲ್ಲಿ ನಾವು ಹೇಳ್ಬೇಕಾಗತ್ತೆ. ಅದು ಯಾವ ಕಾರಣ ಅಂತಂದ್ರೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಕರ್ನಾಟಕ ಸರ್ಕಾರದಿಂದ ನಾವು ಸುಮಾರು ಮೂರು ಸಾವಿರ ಪುಟಗಳ ಪುಸ್ತಕವನ್ನು ತೆಗೆದ್ರು ಅವರು.
ಮೂರು ಸಾವಿರ ಪುಟಗಳ ಪುಸ್ತಕ ತೆಗೆದಾಗ ಆ ಪುಸ್ತಕವನ್ನು ನಾನು ಅಧ್ಯಯನ ಮಾಡಿ ನೋಡಿದಾಗ ಕೇವಲ ಇಪ್ಪತ್ತೊಂದು ಮಂದಿ ಮಾತ್ರ ಸ್ವಾತಂತ್ರ್ಯ ಯೋಧೆಯರ ಹೆಸರಿದ್ದು ಅದರೊಳಗೆ. ನನಗೆ ಆಶ್ಚರ್ಯ ಆಗ್ತದೆ, ಇಡೀ ಕರ್ನಾಟಕದಲ್ಲಿ ಬೇ ಇಪ್ಪತ್ತೊಂದು ಮಂದಿ ಹೆಂಗದಾರು, ಬೆಳಗಾವಿದಾಗ ಮೂವತ್ತು ಮಂದಿ ಇರೋ ವೇಳೆ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಕೇವಲ ಇಪ್ಪತ್ತೊಂದು ಮಹಿಳೆಯರು ಯಾಕದಾರು ಅಂತಕ್ಕಂಥ ಒಂದು ಕುತೂಹಲ ಬಂದಾಗ ಅದರ ಬಗ್ಗೆ ನಾನು ಸಂಶೋಧನೆ ಮಾಡಿದಾಗ ಒಂದೂರ ನಲವತ್ತೈದು ಮಂದಿ ಸ್ವಾತಂತ್ರ್ಯ ಯೋಧೆಯರು ನನಗೆ ಸಂಶೋಧನೆ ಸಿಕ್ಕರು. ಅದೇ ಈ ಪುಸ್ತಕ. ಅದಕ್ಕೆ ಏನಂತಲ್ಲ, ಯಾವುದೇ ಒಂದು ಕೃತಿಯನ್ನು ಬರೀಬೇಕು ಅಂತಂದ್ರೆ ಒಂದಿಷ್ಟು ದೀರ್ಘವಾಗಿ ನಾವು ಅಧ್ಯಯನ ಮಾಡಿದ್ರೆ ಯಾವುದೇ ರೀತಿಯಾಗಿ ಒಂದು ಒಳ್ಳೆಯ ಪುಸ್ತಕವನ್ನು ಬರೀಬಹುದು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಇನ್ನು ಕಿತ್ತೂರು ಚೆನ್ನಮ್ಮನ ಕಡೆ ಬರ್ತೇನೆ. ಮೊದಲನೇದಾಗಿ ಅಂತಂದ್ರೆ ನಿಮಗೆಲ್ಲ ಗೊತ್ತೈತಿ, ಕಿತ್ತೂರು ಚೆನ್ನಮ್ಮ ಅಂದ್ಕೂಡಲೇ ಏನು ಕಪ್ಪ ಕೊಡಬೇಕು, ಕಪ್ಪ ನಿಮ್ಗೆ ಹೇಗೆ ಕೊಡಬೇಕು ಕಪ್ಪ? ಎಲ್ಲ ನಾಟಕದ ಯುವ ಪಾತ್ರ, ಉತ್ತಿರ ಬಿತ್ತಿರ ಮೋಡ ಮಳೆ ಸುರಿಸುತ್ತೆ, ರೈತರು ದುಡಿತಾರು, ನಿಮ್ಗೆ ಯಾಕೆ ಕೊಡಬೇಕು ಕಪ್ಪಾಗ ಅಂತ ಏಕಾರ ಸಂಭಾಷಣೆ ಕೇಳಿದಲ್ಲ. ಈ ಸಂಭಾಷಣೆ ಎಲ್ಲಿಂದ ಬಂತ್ರಿ, ಯಾರು ಬರ್ದಾರ ಅದನ್ನ ಗೊತ್ತೈತೆ ನಿಮಗೆ? ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ತಮಿಳದಾಗ ಒಂದು ಸಿನಿಮಾ ಬಂತ್ರಿ, ವೀರಪಾಂಡ್ಯ ಕಟ್ಟಬೊಮ್ಮ ಅಂತ ಏಕಾರ. ಯಾರು? ವೀರಪಾಂಡ್ಯ ಕಟ್ಟಬೊಮ್ಮ ಅಂತ ಏಕಾರ. ಅವನೂ ಕೂಡ ಏನಂತಲ್ಲ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಒಬ್ಬ ಪಾಳೆಗಾರ. ಆ ಪಾಳೆಗಾರನ ಬಗ್ಗೆ ಬ್ರಿಟಿಷರು ಕಾಡಿದಾಗ ನೀ ನಮ್ಮ ಕಪ್ಪ ಕಾಣಿಕೆ ಕೊಡಬೇಕು ಅಂತ ಹೇಳಿದ ಆ ಹೇಳಿದ ಹೇಳಿರ್ತಕ್ಕಂಥ ಡೈಲಾಗ್ ಇದು. ಅದನ್ನೇನಂತಲ್ಲ ಕನ್ನಡದ ಭಾಷಾಂತರ ಮಾಡಿ ಅದನ್ನ ಇಲ್ಲಿ ಭಾಷಾಂತರ ಮಾಡಿಬಿಟ್ರು. ಆ ಸಿನಿಮಾ ಬರುವ ಮಟ್ಟ ಏನಂತಲ್ಲ ಈ ಡೈಲಾಗ್ ಇದ್ದಿರ್ಕಿಲ್ಲ. ಅದಕ್ಕೆ ಏನಂದ್ರೆ ಚೆನ್ನಮ್ಮನ ಇತಿಹಾಸ ಅಂತಂದ್ರೆ ಕೇವಲ ಕಪ್ಪ ಹೇಗೆ ಕೊಡಬೇಕು ಅಂತಕ್ಕಂಥ ಆ ಒಂದು ಸಂಭಾಷಣೆ ಮಾತ್ರ ಸೀಮಿತ ಆಗಿಲ್ಲ. ಆದ್ರೆ ಕಿತ್ತೂರಿನ ಇತಿಹಾಸವನ್ನು ನೋಡಿದಾಗ ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಸಂಗತಿಗಳು ನಮ್ಗೆ ಕಂಡು ಬರ್ತಾವೆ. ಮೊದಲನೇದಾಗಿ ಭೈರವ ಕಂಕಣ ಅಂತಕ್ಕಂಥ ಒಂದು ಪದ್ಧತಿ ಐತಿ. ಭೈರವ ಕಂಕಣ ಅಂದ್ರೆ ಏನು ಅಂತಂದ್ರೆ, ಆ ಭೈರವ ಕಂಕಣವನ್ನು ಒಬ್ಬ ತಾಯಿ ಯಾವ ತನ್ನ ಮಗನಿಗೆ ಕಟ್ತಾಳೋ ಆ ಭೈರವ ಕಂಕಣವನ್ನು ಕಟ್ಟಿಕೊಂಡಿರ್ತಕ್ಕಂಥ ಮಗ ಸಿಂಹಾಸನಕ್ಕೆ ಆಸೆಯನ್ನು ಮಾಡೋಂಗಿಲ್ಲ, ಸಿಂಹಾಸನ ಏರೋಂಗಿಲ್ಲ. ಸಂದರ್ಭ ಬಂತು ಅಂತಂದ್ರೆ ಸಿಂಹಾಸನ ಮೇಲೆ ಕುಳಿದಿರ್ತಕ್ಕಂಥ ವ್ಯಕ್ತಿಯನ್ನು ರಕ್ಷಣೆ ಮಾಡಬೇಕು, ರಕ್ಷಣೆ ಮಾಡಬೇಕು ಮತ್ತು ಇನ್ನೂ ಸಂದರ್ಭ ಬಂತ ಪ್ರಾಣ ಕೊಡಬೇಕು ಅನ್ನೋದು ಆ ಭೈರವ ಕಂಕಣದ ಉದ್ದೇಶ. ಅದು ಈ ಭೈರವ ಕಂಕಣ ಈ ಕಿತ್ತೂರು ಸಂಸ್ಥಾನ ಯಾಕೆ ಬಂತು ಅಂತಂದ್ರೆ, ಈಗಾಗಲೇ ಹೇಳಿದಂಗೆ ಕಿತ್ತೂರಿನ ಎರಡನೇ ರಾಣಿ ರುದ್ರಮ್ಮ, ರುದ್ರಮ್ಮನ ಮಗ ಶಿವಲಿಂಗ ರುದ್ರ ಸರ್ಜ, ಚೆನ್ನಮ್ಮನ ಮಗ ಶಿವಬಸಪ್ಪ. ರುದ್ರಮ್ಮನ ಮಗನಾಗಿರ್ತಕ್ಕಂಥ ಶಿವಲಿಂಗ ರುದ್ರ ಸರ್ಜನಿಗ ಪಟ್ಟ ಕಟ್ಟಿದಾಗ ಚೆನ್ನಮ್ಮ ತನ್ನ ಸ್ವಂತ ಮಗನಿಗೆ ಶಿವಬಸಪ್ಪನಿಗೆ ಭೈರವ ಕಂಕಣ ಕಟ್ತಾಳೆ. ಇದು ಎಷ್ಟು ಜನಕ್ಕೆ ಗೊತ್ತಾಗ್ತದೆ? ಇದು ಕಿತ್ತೂರಿನಲ್ಲಿರ್ತಕ್ಕಂಥ ಒಂದು ತ್ಯಾಗ. ಕಿತ್ತೂರು ಇತಿಹಾಸ ಕೇವಲ ಹೋರಾಟ ಮಾತ್ರ ಇಲ್ಲ, ರಕ್ತದ ಓಕಳಿ ಮಾತ್ರ ಇಲ್ಲ, ಅಲ್ಲಿ ತ್ಯಾಗ ಇದೆ, ಬಲಿದಾನ ಇದೆ. ಇವೆಲ್ಲವುಗಳ ಒಟ್ಟಾರೆ ಇತಿಹಾಸ ನೋಡಿದಾಗ ಕಿತ್ತೂರು ಏನು ಅಂತಕ್ಕಂಥ, ಚೆನ್ನಮ್ಮ ಏನು ಅಂತಕ್ಕಂಥ ಒಂದು ಕಲ್ಪನೆ ನಮಗೆ ಬರೋದಕ್ಕೆ ಸಾಧ್ಯ ಅನ್ನೋ ಹೇಳೋ ಸಲುವಾಗಿ ಈ ಮಾತನ್ನು ಹೇಳ್ತಾ ಇದ್ದೆ. ಇನ್ನು ಇನ್ನೊಂದು ಪ್ರಸಂಗ ಬರ್ತೈತಿ ಇಲ್ಲಿ. ಏನು ಕಿತ್ತೂರು ಚೆನ್ನಮ್ಮ ಅದಲ್ಲ, ಮಲ್ಲಸರ್ಜ, ಮಲ್ಲಸರ್ಜನ ಅಪ್ಪ ವೀರಪ್ಪ ಸರ್ಜ, ವೀರಪ್ಪ ಸರ್ಜನ ಅಪ್ಪ ರುದ್ರ ಸರ್ಜ. ರುದ್ರ ಸರ್ಜ ಏನು ಮಾಡ್ತಾನೆ, ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳ್ಕಾರ ಕಾಶ್ಮೀರಕ್ಕೆ ಹೋಗ್ತಾನ. ನಾವು ಕಾಶ್ಮೀರಕ್ಕೆ ಹೋಗಿ ಬರುವಾಗ ಏನು ಮಾಡ್ತಾನೆ, ಅಲ್ಲೊಬ್ಬ ಮುಸಲ್ಮಾನ ಹೆಣ್ಮಗಳನ್ನ ಪ್ರೀತಿ ಮಾಡಿ ಕರ್ಕೊಂಬಂದ್ಬಿಡ್ತಾನ. ಆದ್ರೆ ಆಗಲೇ ಅವ ಏನೈತಿ, ಮಲ್ಲಮ್ಮ ಅಂತಕ್ಕಂಥ ಒಬ್ಬ ರಾಣಿ ಕೂಡ ಇರ್ತಾಳೆ. ಆ ಕಾಶ್ಮೀರದಿಂದ ಕರ್ ಕರ್ಕೊಂಡ್ ಬಂದಿರತಕ್ಕಂಥ ಹುಡುಗಿ ಹೆಸರು ರಂಜನಿ ಅಂತ ಹೇಳ್ತಾರೆ. ಆಕಿನ ನಾವು ಲಗ್ನ ಆಕಿ ಅಂತ ಹೇಳಿದಾಗ ಅಲ್ಲೆಲ್ಲ ಹೇಳ್ತಾರೆ, ನೋಡಪ್ಪ ಈಗ ಅಲ್ಲಿ ನಿನಗೆ ಹೆಂಡ್ತಿದಾಳೆ, ಲಗ್ನ ಪಗ್ನ ಯಾಕೆ ಹೋಗಬೇಡ, ಎಷ್ಟು ಹೇರು ನಾವು ಒಟ್ಟೆ ಕೇಳೋದೇ ಇಲ್ಲ, ಇಲ್ಲ ನಾ ಆಕಿನ ಲಗ್ನ ಇನ್ನೂ ಲಗ್ನ ಆಗಾವಂತ ನಾವು. ಅವಾಗ ಕಡಿಗೆ ಸಿಟ್ಟಿಗೆ ಅಂತ ಹೇಳ್ತಾರೆ ಅವ್ರು, ನಿನಗೆ ಸಿಂಹಾಸನ ಬೇಕು ಆಕೆ ಬೇಕು ಅಂತ ಹೇಳ್ತಾರೆ. ಅವಾಗ ರುದ್ರ ಸರ್ಜ ಪಟ್ನೆ ಹೇಳ್ತಾನೆ, ನನಗೆ ಸಿಂಹಾಸನ ಬೇಡ ಆಕೆ ಬೇಕಂತ ಹೇಳ್ತಾರೆ. ಇದೇನೈತಲ್ಲ, ಒಂದು ಪ್ರೀತಿ ಮಾಡಿರ್ತಕ್ಕಂಥ ಒಂದು ಹೆಣ್ಣಿನ ಸಲುವಾಗಿ ಏನೈತಲ್ಲ, ತನ್ನ ಸಿಂಹಾಸನವನ್ನೇ ತ್ಯಾಗ ಮಾಡಿರ್ತಕ್ಕಂಥ ಚರಿತ್ರೆಯ ಒಂದು ವಿಶೇಷವಾಗಿರ್ತಕ್ಕಂಥ ಘಟನೆ ಅದು ಎಲ್ಲಿ ಆದರೂ ನಡೆದಿತ್ತು ಅಂತಂದ್ರೆ ಕೇವಲ ಕಿತ್ತೂರಿನಲ್ಲಿ ಮಾತ್ರ ನಡೆದಿದೆ ಅನ್ನೋದು ಭಾಳ ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಇನ್ನು ಅದೇ ರೀತಿಯಾಗಿ ಈ ಚೆನ್ನಮ್ಮನ ಬಗ್ಗೆ ಇರ್ತಕ್ಕಂಥ ಯುದ್ಧ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಹೊರಗಿನ ಶತ್ರುಗಳನ್ನು ಎದುರಿಸುವುದು ದೊಡ್ಡ ಸಾಹಸ ಕೆಲಸ. ಆದ್ರೆ ಚೆನ್ನಮ್ಮನ ಪರಿಸ್ಥಿತಿ ಏನಾಗಿತ್ತು ಅಂತಂದ್ರೆ, ಹೊರಗಿನ ಶತ್ರುಗಳು ಮತ್ತು ಒಳಗಿನ ಶತ್ರುಗಳು ಇಬ್ಬರನ್ನೂ ನೀಗಿಸಿಕೊಂಡು ತನ್ನ ಯುದ್ಧವನ್ನು ಮುಂದುವರಿಸಬೇಕಾಗಿತ್ತು. ಇದು ಬಹಳ ದುರಂತವಾಗಿರ್ತಕ್ಕಂಥ ಸಂಗತಿ ಅದು. ಈಗಾಗಲೇ ಹೇಳಿನ, ಬ್ರಿಟಿಷ್ ಸಾಮ್ರಾಜ್ಯ ಅಂತಂದ್ರೆ ಅದು ಸೂರ್ಯನ ಮುಳುಗೋ ಸಾಮ್ರಾಜ್ಯ, ದೊಡ್ಡ ಸಾಮ್ರಾಜ್ಯ. ಅವ್ರು ಮನಸ್ಸು ಮಾಡಿರೋ ಒಂದು ತಾಸಿನಾಗ ನಾಶ ಮಾಡಬಹುದು ಅಂತ ಅವ್ರು ತಿಳ್ಕೊತಾರೆ ಅವರು. ಇಲ್ಲ ಹಂಗಿಲ್ಲ, ಅದು ಕಿತ್ತೂರ ಏನಂತಲ್ಲ ಪ್ರಸಂಗ ಬಂದ್ರೆ ಅಂತ ಜೀವ ಕೊಡ್ತಕ್ಕಂಥ ಜನ ಅದರಲ್ಲಿ, ಅವ್ರ ಮುಂದೆ ನಮ್ದೇನು ನಾಟುವುದಿಲ್ಲ ಅಂತ ಹೇಳ್ಕಾರ ಏನು ಮಾಡ್ತಾರೆ ಅವರು, ಮೋಸದಿಂದ ಏನು ಮಾಡ್ತಾರೋ ಈ ಕಿತ್ತೂರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆ ಕಾರವಾರಿಗಳು ಇರ್ತಾರಲ್ಲ, ಆ ಕಾರವಾರಿಗಳನ್ನ ಹಿಡ್ಕೊಂಡು ಕಾರ್ಯ ಐತಿ ಆ ಮದ್ದು ಮತ್ತು ಮದ್ದು ಮತ್ತು ಗುಂಡುಗಳಲ್ಲಿ ನೀರು ಹಾಕೋ ಮುಖಾಂತರ, ಏನೇನು ಹೊಲಸು ಹಾಕೋ ಮುಖಾಂತರ ಅವು ಟುಸ್ಸನ್ನು ಮಾಡಿಬಿಡ್ತಾರೆ ಅವ್ನು. ಅವ ಏನಾಗತ್ತಲ್ಲ, ಅನಿವಾರ್ಯವಾಗಿ ಕೈ ಚೆಲ್ಲಿರ್ತಕ್ಕಂಥ ಕಿತ್ತೂರು ಚೆನ್ನಮ್ಮ ಸೋಲನ್ನು ಎದುರಿಸಬೇಕಾಕತಿ ಅನ್ನೋದು ಕೂಡ ಇಲ್ಲಿ ಬಹಳ ಮಹತ್ವದ ಸಂಗತಿ. ಇನ್ನು ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿರುವಂಗೆ ಏನಂತಲ್ಲ, ಚೆನ್ನಮ್ಮ ಎರಡನೇ ಯುದ್ಧದಲ್ಲಿ ಸೋಲ್ತಾಳೆ, ಸೆರೆಮನೆ ಹೋಗ್ತಾರೆ. ಮುಂದಿನ ಹೆಚ್ಚು ಹೆಚ್ಚಿನ ಕತೆ ಯಾರಿಗೂ ಗೊತ್ತಿಲ್ಲ. ದತ್ತಕ ಪುತ್ರನಾಗಿರ್ತಕ್ಕಂಥ ಸವಾಯಿ ಮಲ್ಲಸರ್ಜ, ಅದು ನಮ್ಮ ಮಾಸ್ತಮಡಿ ಗೌಡರ ಮಗನ ಅವ್ರು ದತ್ತಕ್ಕೆ ತೊಗೊಂಡಿರ್ತಾರೆ, ಸವಾಯಿ ಮಲ್ಲಸರ್ಜ ಅಂತಕ್ಕಂಥ ಬಾ ಅವನು ಭಾಳ ಶೂರತಾನ. ಅವೇನು ಮಾಡ್ತಾನೆ, ಕಿತ್ತೂರು ಚೆನ್ನಮ್ಮ ಸೆರೆಮನೆಗೆ ಹೋದ ನಂತರ ಸುಮ್ಮನೆ ಯಾಕೆ ಕುಂತ್ಬಿಟ್ಟಿರ್ತಾನ ಅವನ, ಏನು ಒಬ್ಬನೇ ಏನು ಮಾಡಲಿ ಅಂತ ಹೇಳ್ಕಾರ. ಆ ಒಬ್ಬನೇ ಅಲ್ಲ, ಆ ಕಿತ್ತೂರು ಚೆನ್ನಮ್ಮ ಸೆರೆಮನೆಗೆ ಹೋದ ನಂತರ ಇಡೀ ದೇಶದಾಗ ಎಲ್ಲ ಮಂದಿ ತಣ್ಣಗಾಗ್ಬಿಡ್ತಾರೆ. ಅಂಥ ಒಬ್ಬ ಶೂರ್ಯ ಹೆಣ್ಮಗಳನ್ನ ಬ್ರಿಟಿಷ್ ಹಿಂಗೆ ಮಾಡ್ಯಾರ ಅಂದ್ಮೇಲೆ ನಾವೇನಾರ ಧುಮುಕಿದೀವಪ್ಪ ಅಂತ ನಮ್ಮ ಗತಿ ಹಂಗಾಕತಿ ಅಂತ ಹೇಳ್ಕಾರ ಏನು ಮಾಡ್ತಾರೆ, ಸುಮ್ಮನೆ ಕುಂತ್ಬಿಡ್ತಾರೆ. ಅದೇ ರೀತಿ ಅಂತಲ್ಲ ಇವ ದತ್ತಕ ಪುತ್ರ ಅಂತಲ್ಲ ಸವಾಯಿ ಮಲಸರಿ ಮನೆಯಾಗಿದ್ದಾಗ ಈ ಸಂಗೊಳ್ಳಿ ರಾಯಣ್ಣ ಮತ್ತು ಅವ್ನ ತಂಡದವ್ರು ಏನಂತಲ್ಲ ಮಾಸ್ ಮಾಡಿ ಹೋಗಿ ಅವ್ನು ಕರ್ಕೊಂಬಂದ್ಕಾರ ಮುಂದೆ ಸ್ವಾತಂತ್ರ್ಯ ಚಳವಳಿ ಆರಂಭ ಮಾಡ್ತಾರೆ ಅವ್ರು. ಸ್ವಾತಂತ್ರ್ಯ ಚಳವಳಿ ಆರಂಭ ಮಾಡಿದ ನಂತರ ಈ ಒಂಟಮುರಿ ದೇಸಾಯಿ ಏನದಲ್ಲ, ಆ ಮಲ್ಲಸರ್ಜನಿಗೆ, ಸವಾಯಿ ಮಲ್ಲಸರ್ಜನಿಗೆ ತಮ್ಮ ಮಗಳನ್ನ ಕೊಡ್ತಾರೆ. ಅದು ಈ ರೀತಿ ಮುಂದೆ ಅದು ಕತಿ ಬೆಳ್ಕೊಂತ ಹೋಗತಿ. ಈ ರೀತಿ ಏನಂತಲ್ಲ, ವೀರಾಣಿ ಕಿತ್ತೂರು ಚೆನ್ನಮ್ಮ ಜೀವಂತ ಯುದ್ಧಾಗಲೂ ಕೂಡ ಸ್ವಾತಂತ್ರ್ಯಕ್ಕೆ ಪ್ರೇರಣೆ ಆಗಿದ್ದಳು.
ಸೆರೆಮನೆಯಲ್ಲಿದ್ದಾಗಲೂ ಕೂಡ ಪ್ರೇರಣೆ ಆಗಿದ್ರು. ಅದೇ ರೀತಿ ಉಸಿರನ್ನು ಚೆಲ್ಲಿದಾಗಲೂ ಕೂಡ ಅವು ಪ್ರೇರಣೆ ಆಗಿದ್ರು ಅನ್ನೋದು ಕೂಡ ಇಲ್ಲಿ ಬಹಳ ಮಹತ್ವದ ಸಂಗತಿ. ಇನ್ನು ಅದೇ ರೀತಿಯಾಗಿ ಮುಂದೆ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಇಲ್ಲದಂಥ ಸಂದರ್ಭದಲ್ಲಿ ಆ ಚೆನ್ನಮ್ಮ ಯಾವ ರೀತಿಯಾಗಿ ಸ್ವಾತಂತ್ರ್ಯ ಯೋಧರಿಗೆ ಪ್ರೇರಣೆ ಮತ್ತು ಸ್ಫೂರ್ತಿಯಾಗಿದ್ರು ಅನ್ನೋದು ಕೂಡ ಮಹತ್ವ ಭಾಳ ಮಹತ್ವದ ಸಂಗತಿ. ಎಲ್ಲಿ ಹೋದರೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರರು ಇವ್ರ ಹೆಸರು ತಗೊಂಡು ಮುಂದೆ ಹಾಕಿದ್ರು, ಜೈ ಕಿತ್ತೂರು ಚೆನ್ನಮ್ಮ, ಜೈ ಸಂಗೊಳ್ಳಿ ರಾಯಣ್ಣ, ಸೈ ಜೈ ಅಮಟೂರು ಬಾಳಪ್ಪ ಅಂತ ಹೇಳಿ. ಆ ರೀತಿಯಾಗಿ ಅವರು ಬ ಬದ ನಮ್ಮ ಬದುಕಿನಲ್ಲಿ ನಮ್ಮ ಜೊತೆ ಇಲ್ಲದೇ ಇದ್ದರೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಪ್ರೇರಣೆ ಮತ್ತು ಸ್ಫೂರ್ತಿಯನ್ನು ಬಿತ್ತಿದ್ರು. ಅವರ ಹೆಸರಿನಿಂದ ಸಾಕಷ್ಟು ನಾಟಕಗಳು ಬಂದು, ದೊಡ್ಡಾಟ, ಸಣ್ಣಾಟ ಮುಂತಾದ, ಅದೇ ರೀತಿ ಲಾವಣಿ ಪದ, ಜಾನಪದದ ಅನೇಕ ಪ್ರಕಾರಗಳು ಕೂಡ ಇಲ್ಲಿ ಬಂದವು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.
ಯಾರ ಪ್ರಶ್ನೆ ಕೇಳಿದ್ರು ಕೇಳ್ಬೋದು,
ಬಟ್ ಆಕಿ ಎರಡನೇ ಯುದ್ಧದಾಗ ಸೋತಿರ್ಬೋದು ಮತ್ತು ಮುಂದಿನ ಕತಿ ಗೊತ್ತಿಲ್ಲ ನಿಮಗಂತ ಹೇಳಿದ್ರಲ್ರಿ ಸರಿ, ಆ ಮುಂದಿನ ಕತಿ ಒಳಗ ಯುದ್ಧ ನಡ್ದಿತ್ತಾ ಅಂತ.
ಒಳ್ಳೆ ಪ್ರಶ್ನೆ ಕೇಳಿ. ಇದು ನಡೀಲಿಲ್ಲ. ಯಾಕಂತಂದ್ರೆ ಕಿತ್ತೂರು ಚೆನ್ನಮ್ಮ ತನ್ನದೇ ಆಗಿರ್ತಕ್ಕಂಥ ವ್ಯವಸ್ಥೆ ಐತೆ. ಆ ವ್ಯವಸ್ಥೆ ಏನಂತಂದ್ರೆ ಸೇನಾಧಿಪತಿಗಳಿದ್ರು, ದಳವಾಯಿಗಳಿದ್ರು, ಕಾರ್ಬಾರಿಗಳಿದ್ರು, ಬಂಟ್ರಿದ್ರು. ಎಂತೆಂಥ ಬಂಟ್ರು ಅವ್ರಿ. ಇದೇ ಹೇಳಿದ್ರಲ್ಲ, ಅಮಟೂರು ಬಾಳಪ್ಪ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ವಡ್ಡರು ಎಲ್ಲನೇ ಇರ್ಬೋದು, ಬಿಚ್ಚಗತ್ತಿ ಚನ್ನಬಸಪ್ಪ ಇರ್ಬೋದು, ಗಜವೀರ ಇರ್ಬೋದು. ಈ ಎಲ್ಲ ಒಂದು ವ್ಯವಸ್ಥೆ ಇತ್ತು. ಅಂಥ ವ್ಯವಸ್ಥೆ ಇದ್ದಂಥ ಟೈಮ್ದಲ್ಲೇ ಸೋತ್ ಬಿಡ್ತಾವ ಆಕಿ. ಅಂಥ ಟೈಮ್ದಾಗ ಮುಂದೆ ಯುದ್ಧ ಮಾಡೋರು ಯಾರು? ಕಿತ್ತೂರು ಚೆನ್ನಮ್ಮನ ಬಗ್ಗೆ ನಾನು ಒಂದು ಕ್ಷೇತ್ರ ಕಾರ್ಯ ಮಾಡಕ್ಕೆ ಹೋದ ಒಬ್ರು ಅಂದ್ರೆ ಅವರು ಧಾರವಾಡ ಕಡೆ ಹೋಗಿನ್ಯ, ಏಲ್ರಿ ನೀವು ಬೆಳಗಾವಿ ಕಡೆ ಭಾಳ ಮಂದಿ ಶೂರ್ ಅದಾರ, ಮತ್ತು ಕಿತ್ತೂರು ಚೆನ್ನಮ್ಮ ನಮ್ಮ ಸಂಬಂಧ ಆಗ್ಬೇಕು, ಅದು ಏನು ಮಾಡಿದ್ರಿ, ನಾವೆಲ್ಲ ಸುಮ್ಮ ಕುಂತ್ಬಿಟ್ಟೆವು, ಮುಂದೆ ನಮ್ಮ ಕಡೆ ಏನು ಆಗಲಿಲ್ಲ ಅಂದ್ರೆ ಅವ್ರು. ಇದು ಹೇಳ್ತಕ್ಕ ಉದ್ದೇಶ ಅಂತಂದ್ರೆ ಬ್ರಿಟಿಷ್ ಗೊತ್ತಿತ್ತದು. ಆ ನಂತರ ಏನಂತಲ್ಲ, ಜ ಥ್ಯಾಕರೆ ಸತ್ ನಂತರ ಚಾಪ್ಲಿನ್ ಅಂತಕ್ಕಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ ಬರ್ತಾನೆ. ಅವ ಏನು ಮಾಡ್ತಾನೋ, ಅದು ಕಿತ್ತೂರು ಅರಮನೆ ಏನಂತಲ್ಲ, ಆ ಅರಮನೆ ನೋಡಿದ ಮತ್ತೆ ಜನರಿಗೆ ಪ್ರೇರಣೆ ಆಗಬಾರ್ದು ಅಂತ ಹೇಳ್ಕಾರ ನಿತ್ತ ಅದು ಅರಮನೆ ಕೆಡಿಸ್ಬಿಡ್ತಾನ. ಈಗ ಹಾಳು ಅರಮನೆ ಐತಿ. ಈಗ ಅರಮನೆ ಹಾಳಿದ್ರೂ ಕೂಡ ಆ ಹಾಳು ಅರಮನೆಯಲ್ಲಿ ಸ್ವಾತಂತ್ರ್ಯ ಇದೆ, ಸ್ವಾಭಿಮಾನ ಇದೆ, ಹೋರಾಟ ಇದೆ, ಸಂಘಟನೆ ಇದೆ. ಇನ್ನೊಂದು ಇನ್ನೊಂದು ಮಾತನ್ನು ಹೇಳಲೇಬೇಕಿಲ್ಲ. ಪೋರ್ಚುಗೀಸರ ಬಗ್ಗೆ ಒಂದು ಮಾತು ಹೇಳ್ಬೇಕಂತ. ಪೋರ್ಚುಗೀಸರು ಎಂಥವ್ರಿದ್ರು ಅಂತಂದ್ರೆ ಉಳ್ಳಾಲದ ಅಬ್ಬಕ್ಕರಾಣಿ, ಹೊನ್ನಾವರದ ಚೆನ್ನಭೈರಾದೇವಿ, ಅವರಿಬ್ಬರೇ ಆ ಕಡೆ ಕರಾವಳಿ ಭಾಗದಲ್ಲಿ ಅಂತಲ್ಲ ಪೋರ್ಚುಗೀಸರು ಎದುರಿಸ್ತಾರೆ. ಅವರು ಪೋರ್ಚುಗೀಸರು ಎಷ್ಟು ಕೆಟ್ಟವರಿದ್ರು ಅಂತಂದ್ರೆ ಏನು, ಅವರು ಒಂದು ಊರು ಆಕ್ರಮಣ ಮಾಡ್ತಿದ್ರು. ಆ ಊರು ಆಕ್ರಮಣ ಮಾಡಿ ಎಲ್ಲ ಸಂಪತ್ತನ್ನು ಕೊಳ್ಳೆ ಹೊಡಿತಿದ್ರು. ಕೊಳ್ಳೆ ಹೊಡೆದ ನಂತರ ಏನಂತಲ್ಲ, ಆ ಊರು ಸುಟ್ಟು ಹೋಗಿಬಿಡ್ತಿದ್ರು ಅವ್ರು, ಹೊಟ್ಟೆ ಏನಿರಬಾರ್ದು. ಅಂಥ ಕೆಟ್ಟ ಜನ ಪೋರ್ಚುಗೀಸರು ಅವ್ರು. ಅಂಥ ಪೋರ್ಚುಗೀಸರು ಕಿತ್ತೂರು ಸಂಸ್ಥಾನ ಜೊತೆಗೆ ಅವರು ಆತ್ಮೀಯ ಸಂಬಂಧವನ್ನು ಇಟ್ಕೊಂಡಿದ್ರು. ಅವ್ರು ಯಾಕೆ ಆತ್ಮೀಯ ಸಂಬಂಧವನ್ನು ಇಟ್ಕೊಂಡಿದ್ರು ಅಂತಂದ್ರೆ, ಕಿತ್ತೂರು ಏನಿದೆಯಲ್ಲ ಸಂಪದ್ಭರಿತವಾಗಿರ್ತಕ್ಕಂಥ, ಅದರಲ್ಲೂ ಕೃಷಿ ಉತ್ಪನ್ನ ಇದೆಯಲ್ಲ ಭಾಳ ಸಂಪದ್ಭರಿತವಾಗಿರ್ತಕ್ಕಂಥ ನಾಡದು. ಅಲ್ಲಿ ಬೆಳೀತಕ್ಕಂಥ ಕಬ್ಬು ಇರ್ಬೋದು, ಭತ್ತ ಇರ್ಬೋದು, ಅವೆಲ್ಲ ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಸಂಗತಿ. ಆ ಪೋರ್ಚುಗೀಸರಿಗೆ ಕಿತ್ತೂರಿನ ಅಕ್ಕಿಗಳಂದ್ರೆ ಭಾಳ ಪ್ರೀತಿ ಅವ್ರಿಗೆ. ಅವ್ರು ಏನು ಮಾಡ್ತಾರೆ, ಕ್ಯಾಸಲ್ ರಾಕ್ ಅಂತ ಏನಿದೆಯಲ್ಲ, ಆ ಕ್ಯಾಸರ್ ಲಾಕದಲ್ಲಿ ಬಿಸ್ಕಿಟ್, ಬಂಗಾರ ಬಿಸ್ಕಿಟ್ ಇಡ್ತಿದ್ರು. ಇವ್ರು ಏನಂತಲ್ಲ ಕಿತ್ತೂರು ಸಂಸ್ಥಾನದವರು ಅಕ್ಕಿ ಚೀಲ ಅಲ್ಲಿ ಇಡ್ತಿದ್ರು. ಆ ಎರಡು ವಿನಿಮಯ ಇಕ್ಕಿದ್ವು. ಇವ್ರು ಬಂಗಾರ ತೊಗೊಂಬರ್ತಿದ್ರು, ಅವ್ರು ಅಕ್ಕಿ ತೊಗೊಂಡು ಹೋಗ್ತಿದ್ರು. ಮತ್ತು ಇನ್ನೊಂದು ಏನು ಮಾಡಿದ್ರು ಅಂತಂದ್ರೆ ಅರಮನೆ ವಿಶೇಷವಾಗಿರ್ತಕ್ಕಂಥ ಸಂಗತಿ ಅಂತಂದ್ರೆ ಮೈಸೂರು ಅರಮನೆ ಎಲ್ಲಿಯೂ ಕೂಡ ಇಲ್ಲದಂಥ ಒಂದು ವ್ಯವಸ್ಥೆ ಐತೆ. ಏನಂತಂದ್ರೆ ಹಿತ್ತಾಳೆಯ ಪ್ಲಂಬರ್ ಅಂತಿರಲ್ಲ ನಾವು, ಕೊಳವೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಅದು ಕಿತ್ತೂರು ಅರಮನೆ ಹೋಗೈತೆ. ಆ ಹಿತ್ತಾಳೆಯ ಪ್ಲಂಬರ್ ಮಾಡಿಕೊಟ್ಟವ್ರು ಯಾರು ಅಂತಂದ್ರೆ ಪೋರ್ಚುಗೀಸರು. ಕಿತ್ತೂರು ಸಂಸ್ಥಾನದ ಮೇಲೆ ಒಂದು ಪ್ರೀತಿಯನ್ನು ಇಟ್ಕೊಂಡು ಐತಲ್ಲ ಅವರು ಹಿತ್ತಾಳೆ ಪ್ಲಂಬರ್ಗಳನ್ನ, ಕೊಳವೆ ವ್ಯವಸ್ಥೆಯನ್ನು ಈ ರೀತಿಯಾಗಿ ಎಂಥ ದುಷ್ಟರಿದ್ರು ಕೂಡ, ಎಂಥ ಬಲಿಷ್ಠರಿದ್ರು ಕೂಡ ತನ್ನದೇ ಆಗಿರ್ತಕ್ಕಂಥ ಶೌರ್ಯ ಮತ್ತು ಸಾಹಸದಿಂದ ಅವರ ಸ್ನೇಹವನ್ನು ಗಳಿಸ್ತಕ್ಕಂಥ ಒಂದು ಚಾಕಿ ಚಕ್ಕತಿ ಅಂತಲ್ಲ ಕಿತ್ತೂರು ಸಂಸ್ಥಾನ ದೊರೆಗಳಿಗಿತ್ತು ಅನ್ನೋದು ಕೂಡ ಬಹಳ ಮಹತ್ವದ ಸಂಗತಿ. ಸವಾಯಿ ಮರ್ಸಜ್ಜ ಅಂತ ಸಂಗೊಳ್ಳಿ ರಾಯಣ್ಣ ಜೋಡಿ ಹೋರಾಟ ಮಾಡ್ತಾನಲ್ಲ, ಅವನು ವಂಶಸ್ಥರು ಇನ್ನೂ ಅದಾರ. ಅವ್ನ ವಂಶಸ್ಥರು ಎಲ್ಲಿದಾರಪ್ಪ ಅಂತಂದ್ರೆ ಬೆಳಗಾವಿ, ಕಿತ್ತೂರು, ಗಡಹಿಂಗ್ಲಜ, ಖಾನಾಪುರ, ತೊಲಗಿ ಐದು ಊರುಗಳಲ್ಲಿ ಹನ್ನೊಂದು ಜನ ಅಣ್ತಂಬ್ರು ಇನ್ನೂ ಅದಾರ ಅವ್ರು. ಆ ಹನ್ನೊಂದು ಜನ ಅಣ್ತಂಬರಿಗೆ ನೀವು ನಿಮ್ಮ ವಂಶಸ್ಥರು ಸ್ವಾತಂತ್ರ್ಯದ ಸಲುವಾಗಿ ನಿಮ್ಮ ಆಸ್ತಿ ಕಳ್ಕೊಂಡಿರಿ ಅಂತ ಒಂದು ನೂರ ಹತ್ತು ಎಕರೆ ನಮ್ಮ ಕರ್ನಾಟಕ ಸರ್ಕಾರದವ್ರು ಅವ್ರು ಜಮೀನು ಮಂಜೂರು ಮಾಡ್ಯಾರ. ಎಲ್ಲಿ ಮಾಡ್ಯಾರ ಅಂದ್ರೆ ಖಾನಾಪುರದ ಮಾಡ್ಯಾರ ಜಮೀನು. ಅದ್ರ ಬಗ್ಗೆ ಆದೇಶ ನನ್ನ ಕಡೆ ಅದಾವ, ಬೇಕಂತ ತಿಳ್ಕೊಬೋದು. ನೋಡ್ರಿ, ರುದ್ರಾಮನ ಮಗ ಶಿವಲಿಂಗರ ಸಸ್ಯ, ಅವನ ಹೆಂಡತಿ ಜಾನಕಿ, ಅಕ್ಕಿ ಕೂಡ ಚೆನ್ನಮ್ಮ ಸೊಸಿ. ಮುಂದೆ ಶಿವಲಿಂಗರ ಸಜ್ಜನ ಹೆಂಡತಿ ವೀರಮ್ಮ, ಅಕ್ಕಿ ಕೂಡ ಸೊಸಿ. ಶಿವಬಸಪ್ಪನ ಹೆಂಡತಿ ಜಾನಕಿ, ಅಕ್ಕಿ ಸೊಸೆನ. ಇಬ್ಬರು ಸೊಸಿಗಳು. ಇಬ್ಬರು ಸೊಸಿಗಳನ್ನ ಏನು ಮಾಡ್ತಾರೆ ಅಂತಂದ್ರೆ ಸೆರೆಮನೆ ಒಳಗೆ ಅವ್ರನ್ನೂ ಇಬ್ಬರನ್ನ ಹಾಕಿಬಿಡ್ತಾರೆ. ಮೂರು ಮಂದಿ ಜೈಲ, ನಾ ಮೂರು ಮಂದಿ ಜೈಲು ಹೋಗ್ತಾರ. ಮುಂದೆ ಯಾವ ಏನೇನೋ ಸಾಯ್ತಾರೆ ಪಾಪ, ಅದೇನು ಮಾಡೋದು. ವೀರಾಮನ್ ಅಂತ ದುರಂತ ಕತೆ ಐತಿ. ವೀರಾಮನ್ ಯಾವ ರೀತಿ ದುರಂತ ಕತೆ ಐತಿ ಅಂದ್ರೆ ಈ ಹುಬ್ಬಳ್ಳಿ ಸಮೀಪ ಕುಸುಗಲ್ ಕೋಟೆ ಅಂತ ಐತಿ. ಆ ಕುಸುಗಲ್ ಕೋಟೆ ಒಳಗೆ ಇಟ್ಟಿರ್ತಾರೆ ಈ. ತದನಂತರ ಏನೈತಲ್ಲ, ಬೇಬರ್ ಅಂತಕ್ಕಂಥ ಒಬ್ಬ ಕಲೆಕ್ಟರ್ ಇರ್ತಾನೆ. ಆ ಬೇಬರ್ ಅಂತಕ್ಕಂಥ ಕಲೆಕ್ಟರ್ ಏನು ಮಾಡ್ತಾನೆ, ಆ ವೀರಮ್ಮಗೆ ಅಂತ ಹಾಲಿನೊಳಗೆ ವಿಷದ ಗುಳಿಗೆ ಹಾಕ್ಕಾರ ಧಾರವಾಡ ಮಠ ಕರ್ಕೊಂಡ್ಬರ್ತಾನೆ. ಧಾರವಾಡ ಕರ್ಕೊಂಬಂದ ನಂತರ ಅಲ್ಲಿ ಉಳವಿ ಬಸಪ್ಪನ ಗುಡಿ ಅಂತ ಐತಿ ದಿಬ್ಬದ ಮೇಲೆ. ಆಕೆ ಅಲ್ಲಿ ಬಂದ ಒಂದು ಆಸೆ ವ್ಯಕ್ತಪಡಿಸ್ತಾವ ಬೇಬರ್ಗೆ. ಏನಂತಂದ್ರೆ ಉಳವಿ ಬಸವೇಶ್ವರರ ಗೋಪುರದ ಮೇಲೆ ನಿಂತು ಕಿತ್ತೂರು ಕಡೆ ನೋಡ್ತಾನೆ ಅಂತ ಹೇಳ್ತಾಳೆ, ಕಣ್ಣ ನೀರು ಹಾಕೊಂತ. ನೋಡಿ ಎಂಥ ದುರಂತ. ಅಷ್ಟು ಅಂದು ಏನು ಮಾಡ್ತಾಳೆ ಅವ ಬೇಬರಲ್ಲೇ ಕರ್ಕೊಂಡು ಹೋಗ್ತಾನೆ, ನೋಡ್ತಾಳೆ, ನೋಡ್ ಅಲ್ಲೇ ಪ್ರಾಣ ಬಿಟ್ಟು ಬಿಡ್ತಾಳೆ.
ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.
ಇನ್ನೊಂದು ಆಶ್ಚರ್ಯ ಏನು ಅಂತಂದ್ರೆ ಈ ಜಿಲ್ಲಾ ಸ್ಥಾಪನೆ ಆದಾಗ ಮೊದಲದ ತಾಲೂಕು ಯಾವುವು ಅಂತಂದ್ರೆ ಇಂಡಿ, ಬಾಗಲಕೋಟೆ, ಮುದ್ದೇಬಿಹಾಳ, ಹುನಗುಂದ, ಬಾದಾಮಿ. ಇವು ಮೊದಲು ಏನಂತಲ್ಲ ಬೆಳಗಾವಿ ಜಿಲ್ಲಾ ಸ್ಥಾಪನೆ ಆದಾಗ ಇರ್ತಕ್ಕಂಥ ತಾಲೂಕು. ಮುದ್ದೇಬಿಹಾಳ ಇಲ್ಲೇ ಇತ್ರ ಇಂಡಿಯನ್ ಇಲ್ಲ ಗೆಜೆಟ್ ಪ್ರಕಾರ. ಆಮೇಲೆ ಇನ್ನೊಂದು ಏನಂತಂದ್ರೆ ಈ ವಿಧಾನಸಭಾ ಮತ್ತು ಲೋಕಸಭಾ ಮೊದಲನೇ ಅಂಕಿ ನಮ್ಮ ಜಿಲ್ಲಾದ ಐತ್ರಿ. ನಿಪ್ಪಾಣಿ ವಿಧಾನಸಭೆ ಎಮ್ ಎಲ್ ಎ ಏನಂತಾರಲ್ಲ ಅವಕ್ಕೆ ಅಂಕಿ ಕೊಡ್ತಾರೆ ಒಂದರ ಇವನು ಎರಡು ಇಪ್ಪತ್ನಾಲ್ಕು. ಮೊದಲನೇ ಅಂಕಿ ಇರೋದು ಒಂದು ಅಂಕಿ ಏನಂತಾರೆ ನಿಪ್ಪಾಣಿ. ಅದೇ ರೀತಿ ಏನಂತ ಲೋಕಸಭಾದ್ದು ಮೊದಲನೇ ಅಂಕಿ ಚಿಕ್ಕೋಡಿ. ಇದು ಕೂಡ ನೆನಪಿಟ್ಕೋರಿ ನೀವು. ಆ ನಂತರ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಈಗಲೂ ಕೂಡ ಮುಂದುವರಿಸ್ತಿದೆ ಅನ್ನೋದಕ್ಕೆ ಏನಂತಲ್ಲ ನಾವು ಮೇಲೆ ಮೇಲೆ ನಡೆಸ್ತಕ್ಕಂಥ ವಿಧಾನಮಂಡಲ ಅಧಿವೇಶನ ಇರ್ಬೋದು, ಸುವರ್ಣ ವಿಧಾನಸೌಧ ಇರ್ಬೋದು. ಆನಂತರ ಇಡೀ ಕರ್ನಾಟಕದಲ್ಲಿ ನಾಡ ಕಚೇರಿಗಳು, ಕಂದಾಯ ಇಲಾಖೆಯ ಒಂದು ವ್ಯವಸ್ಥೆ ಇವು ಆರಂಭ ಆಗಿದ್ದು ಮೊಟ್ಟ ಮೊದಲೇ ನಾಡ ಕಚೇರಿ ಆರಂಭ ಆಗಿದ್ದು ಕಿತ್ತೂರಾಗ.
ಎರಡನೇದು ಆರಂಭ ಆಗಿದ್ದು ಕಾಕತಿ ಒಳಗೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಸಂಗತಿ ಅಂದ್ರೆ, ಏನೋ ನಿಮ್ಮ ಕೈ ಎಲ್ಲರ ಕೈ ಮೊಬೈಲ್ ಅದಾವ. ಮೊದಲು S T D I S T ಅಂತ ಗೊತ್ತದ ನಿಮಗೆ? ಎಸ್ ಟಿ ಡಿ ಮತ್ತು I S T D ಮೊಟ್ಟ ಮೊದಲು ಆರಂಭ ಆಗಿದ್ದು ಕಿತ್ತೂರಾಗ. ಇಡೀ ದೇಶಕ್ಕೆ ಅದು ಹೆಮ್ಮೆ ತರ್ತಕ್ಕಂಥ ವಿಷಯ. ಅದು ಕೂಡ ಏನಂತಲ್ಲ, ನಮ್ಮದು ಚಾರಿತ್ರಿಕವಾಗಿರ್ತಕ್ಕಂಥ ಘಟನೆ ಅಂತ ಹೇಳಿದ್ರೆ ಯಾವುದೇ ಅತಿಶಯೋಕ್ತಿ ಆಗಲಾರದು.
ಇದುವರೆಗೂ ಪ್ರಸಾರವಾಯಿತು ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದವರು ನಿವೃತ್ತ ತಹಶೀಲ್ದಾರರು, ನಾಟಕಕಾರರು, ಐತಿಹಾಸಿಕ ಕಾದಂಬರಿಕಾರರಾದ ಶ್ರೀ ಯ. ರು. ಪಾಟೀಲ್ ಅವರು. ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ nine zero one nine nine zero four nine zero ಫೋರ್ಗೆ ಕರೆ ಮಾಡಿ. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ, ಇದು KLE Venudhwani ninety point four F M. ನಮಸ್ಕಾರ.